ಬೇಲೂರಿಂದ ಹರೀಶ್, ಸಕಲೇಶ್ಪುರದಿಂದ ಚೇತನ್ ಮತ್ತು ಹೊಳೆ ನರಸೀಪುರದಿಂದ ರಕ್ಷಾ ಸಂಪರ್ಕದಲ್ಲಿರ್ತಾರೆ. ಮೊದಲು ನಾನು ಚೇತನ್ ಮಾತನಾಡಿಸ್ತೀನಿ. ಬಹುಶಃ ಚೇತನ್ ಇದೇ ಸಕಲೇಶ್ಪುರದ ಆಟೋ ಸ್ಟ್ಯಾಂಡ್ ಬಳಿಯಿಂದ ಸಂಪರ್ಕದಲ್ಲಿರ್ತಾರೆ. ಚೇತನ್, ಸಕಲೇಶ್ಪುರದಲ್ಲಿ ಜನ ಯಾರ ಕಡೆಗೆ ಒಲವು ತೋರಿಸ್ತಾ ಇದ್ದಾರೆ ಅಂತ? ಸಂಪರ್ಕ ಸ್ಪಷ್ಟವಾಗಿ ಸಾಧ್ಯವಾಗ್ತಿಲ್ಲ ಚೇತನ್, ನಾನು ನಿಮ್ಮನ್ನು ಮತ್ತೆ ಮಾತನಾಡ್ತೀನಿ. ಇದೀಗ ಹರೀಶ್ ಬೇಲೂರಿಂದ ಹರೀಶ್ ಇರ್ತಾರೆ. ಹರೀಶ್, ಬೇಲೂರಿನ ಜನ, ನೀವು ಯಾವ ಸ್ಪಾಟಲ್ಲಿ ನಿಂತಿದ್ದೀರಿ ಈಗ, ಅಲ್ಲಿನ ಜನ ಏನು ಮಾತನಾಡ್ತಾ ಇದ್ದಾರೆ ಅಂತ ಹರೀಶ್?
ರಮಾಕಾಂತ್, ನಾವೀಗ ಬೇಲೂರಿನ ಮಾರ್ಕೆಟ್ನಲ್ಲಿದ್ದೇವೆ. ಇಲ್ಲಿ ನೋಡ್ಬೋದು ಮಾರ್ಕೆಟ್ನ ದೃಶ್ಯಗಳು, ಜೊತೆಗೆ ಮಾರ್ಕೆಟ್ನಲ್ಲಿರುವಂತಹ ಜನರನ್ನ ನೇರವಾಗಿ ನಾನು ಮಾತಾಡಿಸ್ತೇನೆ. ಅವ್ರ ಅಭಿಪ್ರಾಯ ಯಾವ ತರ ಇದೆ. ಈ ಬಾರಿ ಲೋಕಸಭಾ ಚುನಾವಣೆಯಲ್ಲಿ ಹಾಸನ ಹೈ ವೋಲ್ಟೇಜ್ ಕ್ಷೇತ್ರ, ಹೈ ವೋಲ್ಟೇಜ್ ಕ್ಷೇತ್ರದಲ್ಲಿ ಮತದಾನ ಮಾಡ್ಲಿಕ್ಕೆ ಜನರು ಯಾವ ತರ ಉತ್ಸುಕರಾಗಿದ್ದಾರೆ, ಜೊತೆಗೆ ಅವ್ರ ಅಭಿಪ್ರಾಯ ಏನಿದೆ ಅನ್ನೋದು ಕೇಳ್ತೇನೆ. ಈ ಸಲ ಹಾಸನ ಲೋಕಸಭಾ ಕ್ಷೇತ್ರದಲ್ಲಿ ಪ್ರಜ್ವಲ್ ಪರ ನಿಮ್ಮ ಒಲವು ಅಥವಾ ಎ ಮಂಜು ಪರ ಒಲವು?
ಪ್ರಜ್ವಲ್ ಬಂದ್ರೆ ನಮ್ಗೆ ಭಾಳ ಬೇಲೂರಿಗೆ ಅಭಿವೃದ್ಧಿ ಆಗಿದೆ. ಅವರಿಂದ ಎಲ್ಲ ಮಾರ್ಕೆಟ್ ಎಲ್ಲ ಇಂಪ್ರೂವ್ಮೆಂಟ್ ಆಗಿದೆ. ಪ್ರತಿಯೊಂದಕ್ಕೂ ಭಾಳ ಒಂದು ಚೆನ್ನಾಗುತ್ತೆ ಅಂತ ಹೇಳ್ಬೋದು.
ಏನಂತೀರಿ ನೀವು?
ಸರ್, ಇವತ್ತು ಇಡೀ ದೇಶದ ಒಂದು ಕೂಗು ಏನಂತ ಹೇಳಿದ್ರೆ ಯುವಶಕ್ತಿಗೆ ಒಂದು ಶಕ್ತಿಯನ್ನು ಕೊಡ್ಬೇಕಂತ ಹೇಳಿ ಆ ವಿಚಾರಕ್ಕೆ ಏನಾದ್ರು ಬಂದಾಗ ಸಾಕಷ್ಟು ಬುದ್ಧಿವಂತರಿದ್ದಾರೆ ಹಾಗೂ ಈ ಒಂದು ಅಭಿವೃದ್ಧಿನ ಯಾವ ರೀತಿಯಲ್ಲಿ ಮಾಡಬಹುದು ಅಂತಕ್ಕಂಥ ಅನುಭವ ನಮ್ಮ ಪ್ರಜ್ವಲ್ ರೇವಣ್ಣನವರಿಗಿದೆ. ಅವರ ನಮ್ಮ ಒಂದು ಮತವನ್ನ ನೀಡ್ತಾ ಇದೀವಿ. ಕಾರಣ ಇಷ್ಟೇ, ಯಾಕೆ ಅಂತ ಹೇಳಿ ಹೇಳಿದ್ರೆ ಇವತ್ತು ಕಳೆದ 6 ವರ್ಷಗಳಿಂದ ನಿರಂತರವಾಗಿ ಬೇಲೂರಿನಲ್ಲಿ ಟಚ್ ಅಲ್ಲಿ ಇರ್ತಕ್ಕಂತಹ Prajwal Revanna ಅವರು ಇವತ್ತು ಬೇಲೂರಿಗೆ ಏನಾದ್ರು Prajwal Revanna ಅವರು ಬಂದು ಒಂದು ಬಸ್ ಸ್ಟ್ಯಾಂಡ್ ಇಲ್ಲ ಒಂದು ನಿಂತ್ಕೊಂಡ್ರೆ ಅಲ್ಲಿರ್ತಕ್ಕಂತಹ ಯುವಕರನ್ನ.
ಓಕೆ, ನೀವು ಇನ್ನೊಬ್ರು ಮಹಿಳೆ ಇದ್ದಾರೆ, ಅವ್ರು ಮಾತಾಡಿಸ್ತೇನೆ. ಈ ಸಲದ ಚುನಾವಣೆಯಲ್ಲಿ ನಿಮ್ಮ ಮಾತ ಯಾರಿಗೆ?
ನಮ್ದು Prajwal Revanna ಅವ್ರಿಗೆ ಸರ್.
ನೀವೇನಂತೀರಿ?
Prajwal Revanna ಅವರು.
Prajwal Revanna ಅವರಿಗೆ.
ನೀವು ಈ ಸಲ ನಿಮ್ಮ ಅಭಿಪ್ರಾಯ ಜೊತೆಗೆ ಮತದಾರರಾಗಿ ಈ ಸಲ ನಿಮ್ಮ ಪರ ಯಾರ ಪರ ಒಲವು ಐತೆ?
ನಾವು ಭಾರತೀಯ ಜನತಾ ಪಾರ್ಟಿ ಇವತ್ತು ದೇಶಕ್ಕಾಗಿ ಮಾಡಿದಂತ ಇವತ್ತು ದೇಶದ ಅಭಿವೃದ್ಧಿಗಾಗಿ ನಾವು ಭಾರತೀಯ ಜನತಾ ಪಾರ್ಟಿ ಮಂಜಣ್ಣವರಿಗೆ ಒಲವಿದೆ. ಹಾಗೆ ಈ ಭಾರತೀಯ ಜನತಾ ಪಾರ್ಟಿಗೆ ಹೊಸರ ಒಲವು.
ಓಕೆ, ಇನ್ನೊಬ್ರು ಬೈಕ್ ಸವಾರರು ಇಲ್ಲಿ ನಿಂತಿದ್ದಾರೆ, ಅವ್ರು ಮಾತಾಡಿಸ್ತೀನಿ. ಈ ಸಲ ಬೇಲೂರಿನಲ್ಲಿ ಮತದಾರ ನಿಮ್ಮ ಒಲವು ಯಾರ ಕಡೆಗೆ?
ನಮ್ದು JDS ಪಕ್ಷ Prajwal Revanna ಅವ್ರಿಗೆ ಸಪೋರ್ಟ್ ಇದೆ ಸರ್.
Okay Harish.
ಯಾರ ಕಡೆಗೆ?